ಇವತ್ತು ಜೆಡಿಎಸ್ ಕಾರ್ಯಕರ್ತರದೇನಂದ್ರೆ ಭಾಳಷ್ಟು ಸಮಸ್ಯೆಗಳವ ಪಾಪ. ಸಣ್ಣ ಪುಟ್ಟ ಪೊಲೀಸ್ ಸ್ಟೇಷನ್ ಇರ್ತಾವೆ, ಹಾಸ್ಪಿಟ್ಲ್ ಇರ್ತಾವೆ, ಯಾವುದೋ ಆಫೀಸ್ ಕೆಲಸ ಇರ್ತಾವೆ, ತಹಸೀಲ್ ಆಫೀಸ್ ಇರ್ತದೆ, ಯಾವುದೋ ಒಂದು ಕೆಲಸ ಇರ್ತದೆ. ಅವ್ರಿಗೆ ಇವತ್ತು ಯಾರಿಗೆ ಹೇಳ್ಬೇಕು? ಏನು BJP MLA ಹೋಗಿ ಭೇಟಿ ಆಗ್ಬೇಕಾ? ಏನು ಸಿಎಂ ಫೈಜ್ ಅವ್ರ ಸಲುವಾಗಿ ನಿಮ್ಮ ಮನೆಗೆ ಬೆಂಗಳೂರು ಬರ್ಬೇಕಾ? ಮತ್ತು ನಿಮ್ಮ ನಿರ್ಧಾರ ಏನು ಅದು ಇನ್ನೂ ಸ್ಪಷ್ಟಪಡಿಸಿಲ್ಲ ನೀವು. ನಾನು ನಿಮ್ಮ JKTV ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ, ಜೆಡಿಎಸ್ ಕಾರ್ಯಕರ್ತರು ಇರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು, BJP ಕಾರ್ಯಕರ್ತರು ಇರ್ಬೋದು, ನಿಮ್ಮ ನಿಮ್ಮ ನಾಯಕರುಗಳು ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ನಿಮ್ಮ ಕೆಲಸ ಮಾಡ್ತಾ ಇಲ್ಲ, ನಿಮ್ಗೆ ನಿಮ್ಮ ಮರ್ಯಾದೆ ಕೊಡ್ತಾ ಇಲ್ಲ ಅಂದ್ರೆ ಈ ಬ್ಯಾಂಕ್ ರೆಡ್ಡಿ 24x7 ನಿಮ್ಮ ಸಲುವಾಗಿ ನಾನು ರೆಡಿ ಇದ್ದೀನಿ. ಸಿಎಂ ಫೈಜ್ ಅವರು ನೇರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಹುಮನಾಬಾದ್ ಜನರ ಜೊತೆ ಚೆಲ್ಲಾಟ ಆಡಿದ್ದಾರೆ, ಹುಮನಾಬಾದ್ ಜನರ ಕಾರ್ಯಕರ್ತರಿಗೆ ಮೋಸ ಮಾಡಿದ್ದಾರೆ. ಇವತ್ತ ಇವರಿಗೆ ನೀವು ಕಾರ್ಯಕರ್ತರೇನಂದ್ರೆ ಜೆಡಿಎಸ್ ಕಾರ್ಯಕರ್ತರೇ ನೀವು ಬಹಿಷ್ಕಾರ ಹಾಕಬೇಕು.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಮಸ್ಕಾರ. JKTV ಮುಖಾಂತರ ನಾನು ಜೆಡಿಎಸ್ ಅಭ್ಯರ್ಥಿಯಾಗಿರುವಂಥ ಸಿಎಂ ಫೈಜ್ ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ಸಿಎಂ ಫೈಜ್ ಅವರು ಎಲೆಕ್ಷನ್ ನಿಲ್ಲಕ್ಕಿಂತ ಮುಂಚೆ ಗುದ್ದಲಿ ಪೂಜೆ ಮಾಡಿದ್ರು. ಯಾವ್ಯಾವ ಫ್ಯಾಕ್ಟ್ರಿಗಳು ರಿಫೈಂಡ್ ಆಯಿಲು ಏನೇನೋ ಫ್ಯಾಕ್ಟ್ರಿಗಳು ತಂದು ಹಾಕ್ತೀನಿ ಅಂತೇಳಿ ಕೆಲವೊಂದು ಸ್ವಾಮಿಗಳಿಗೆ ತೊಗೊಂಡು ತಂದು ಗುದ್ದಲಿ ಪೂಜೆ ಮಾಡಿದ್ರು. ಇವತ್ತು ಆ ಗುದ್ದಲಿ ಪೂಜೆ ಮಾಡಿರುವ ಜಮೀನೆಲ್ಲದ ಅಂಬೋದು ಗುರ್ತಿಲ್ಲ, ಗುದ್ದಲಿ ಪೂಜೆ ಮಾಡಿ ಫ್ಯಾಕ್ಟ್ರಿ ಹಾಕೋರೆಲ್ಲದಾರ ಅಂತ ಗುರ್ತಿಲ್ಲ. ಜನರದು ಆಶೆಗಳ ಮ್ಯಾಗ ಏನಂದ್ರೆ ಇವರು ಗುದ್ದಲಿ ಹೊಡೆದಾರ ಇವರು. ಇವತ್ತು ಇಂಥ ಕೆಲಸ, ಅದಕ್ಕೆ ಇಂಥ ಒಂದು ರಾಜಕಾರಣಿಗಳಿರೋ ಸಲುವಾಗಿ ಏನಂದ್ರೆ ನಮ್ಮಂಥ ನಾವು ಏನಿಗೊತ್ತು ನಿಷ್ಠೆಯಿಂದ ಕೆಲಸ ಮಾಡ್ತಿರುವಂಥ ಕಾರ್ಯಕರ್ತರು ಇರ್ತೀವಲ್ಲ, ನಾವು ಒಂದು ಬೆಳಿಬೇಕು, ನಾವೊಂದು ಜನರಿಗೆ ಏನಾದರೂ ಅನುಕೂಲ ಆಗಂಗೆ ನಾವು ಕೆಲಸ ಮಾಡ್ಬೇಕಂತ ಅನ್ನೋ ಒಂದು ದೃಷ್ಟಿ ಒಳಗೆ ನಾವೇನು ದುಡಿತಾ ಇರ್ತೀವಲ್ಲ, ನಮ್ಮಂಥವ್ರಿಗೆ ಜನರು ನಂಬ್ತಾ ಇಲ್ಲ. ಇವತ್ತು ಸಿಎಂ ಫೈಜ್ ಅವರು ದೊಡ್ಡ ದೊಡ್ಡ ಭಾಷಣ ಮಾಡಿದ್ರು. ಅವ್ರ ತಂದೆಯವರು ಸಿಎಂ ಇಬ್ರಾಹಿಂ ಅವರು ಕೂಡ ಭಾಳಷ್ಟು ದೊಡ್ಡ ದೊಡ್ಡ ಸ್ಪೀಚ್ ಕೊಟ್ಟೋದ್ರು. ಮೇರಾ ಅಭಿ ಜಿಂದಗಿ ಯಾ ಮೌತ್ ಹುಮನಾಬಾದ್ ಮೇ छूंगा, मैं हुमनाबाद के लिए काम करूंगा, हुमनाबाद के जनता को, हुमनाबाद के कौम को मैं बहुत आगे तक लाऊंगा, बड़े बड़े इंडस्ट्रियाँ डालूंगा. ಎಲ್ಲಿ ಹೋಯ್ತು ನಿಮ್ಮ ಇಂಡಸ್ಟ್ರಿಗಳು? ಇವತ್ತು ಆ ಕಾರ್ಯಕರ್ತರ ಪರಿಸ್ಥಿತಿ ಏನಿಗೆ ಗೊತ್ತಾ? ಸುಮಾರು ನಿಮ್ಗೆ ನಾಚಿಕೆ ಆಗ್ಬೇಕು ಸಿಎಂ ಫೈಜ್ ಅವರೇ. 25,000 ಓಟ್ ತೊಗೊಂಡಿದ್ದೀರಿ ನೀವು. ಇವತ್ತು 1400 ಚಿಲ್ಲರೆ ಓಟ್ ತೊಗೊಂಡು ಕೂಡ ಹುಮನಾಬಾದ್ದಾಗೆ ಇದ್ದೀನಿ ನಾನು. ನನಗೆ ಹೆಮ್ಮೆ ಅದ, ನಾನು ನಿಮ್ಮಂಗೆ ಊರು ಬಿಟ್ಟು ಓಡೋಗಿಲ್ಲ. ನೀವು ನಾನು ಅದಕ್ಕೆ ಎಲೆಕ್ಷನ್ ಟೈಮಲ್ಲಿ ನಾನು ಭಾಳಷ್ಟು ಸಲ ನಾನು ಹುಮನಾಬಾದ್ ನಾಗರಿಕರಿಗೆ ಏನಂದರೆ ಕೈ ಮುಗಿದು ಕೇಳ್ದೆ ನಾನು. ನಾನು ಹೆಂಗೆ ಬೌಂಡ್ ಕೊಡ್ತಾ ಇದ್ದೀನಲ್ಲ, ಸಿಎಂ ಫೈಜ್ ಗೆದ್ದ್ರು ಬಿದ್ದರು ಇಲ್ಲೇ ಇರ್ತೀನಿ ಅಂತೇಳಿ 500 ರೂಪಾಯಿ ಬಾಂಡ್ ಬರ್ಕೊಡ್ರಿ, 5 ಕೋಟಿ ರೂಪಾಯಿ ಗ್ಯಾರಂಟಿ ಮ್ಯಾಗ 500 ರೂಪಾಯಿ ಬಾಂಡ್ ಬರ್ಕೊಡ್ರಿ ಅಂತೇಳಿ ನಾನು ಕೇಳ್ದೆ. ಒಬ್ಬರ ನೀವು ಕೇಳಿದ್ರ ನಾಗರಿಕರು?
ಕಾರ್ಯಕರ್ತರೊಬ್ಬರ ಕೇಳಿದ್ರ ಇವತ್ತು JDS ಕಾರ್ಯಕರ್ತರದೇನಂದ್ರೆ ಭಾಳಷ್ಟು ಸಮಸ್ಯೆಗಳವ ಪಾಪ. ಸಣ್ಣ ಪುಟ್ಟ ಪೊಲೀಸ್ ಸ್ಟೇಷನ್ ಇರ್ತಾವೆ, ಹಾಸ್ಪಿಟ್ಲ್ ಇರ್ತಾವೆ, ಯಾವುದೋ ಆಫೀಸ್ ಕೆಲಸ ಇರ್ತಾವೆ, ತಹಸೀಲ್ ಆಫೀಸ್ ಇರ್ತದೆ, ಯಾವುದೋ ಒಂದು ಕೆಲಸ ಇರ್ತದೆ. ಅವ್ರಿಗೆ ಗೊತ್ತು ಯಾರಿಗೆ ಹೇಳ್ಬೇಕು? ಏನು BJP MLA ಹೋಗಿ ಭೇಟಿ ಆಗ್ಬೇಕಾ? ಏನು CM ಫೈಜ್ ಅವ್ರ ಸಲುವಾಗಿ ನಿಮ್ಮ ಮನೆಗೆ ಬೆಂಗಳೂರು ಬರ್ಬೇಕಾ? ಮತ್ತು ನಿಮ್ಮ ನಿರ್ಧಾರ ಏನು ಅದು ಇನ್ನೂ ಸ್ಪಷ್ಟಪಡಿಸಿಲ್ಲ ನೀವು. ಹುಮನಾಬಾದಲ್ಲಿ ಹೆಂಗೆ ಆ ಕಾಂಗ್ರೆಸ್ ಕೌನ್ಸಿಲರ್ ಒಬ್ಬರು ಈಗ ಇದ್ದಿಂದು MLA ಅವರು ತಮ್ಮ ಇನ್ನೂ ಕಾಂಗ್ರೆಸ್ದಾಗೆ ಅದಾರ, ಕೌನ್ಸಿಲರೇ ಅದಾರ. ಅವರು ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು BJP ಒಳಗೆ ಇನ್ನೂ ಇಲ್ಲಿ ತನಕ ಜಾಯ್ನ್ ಆಗಿಲ್ಲ. ಹಂಗೆ ನೀವು BJP alliance, BJPನಲ್ಲಿ ಏನಂದ್ರೆ JDS alliance ಆಗಿದೆ. ನೀವು ಇಲ್ಲಿ ತನಕ ನೀವು JDSದಾಗೆ ಇದ್ದೀರಾ ಅಥವಾ JDS ನೀವು ಅಲಯನ್ಸ್ ಜೊತೆ ಇದ್ದೀರಾ ಅನ್ನೋದನ್ನು ಸ್ಪಷ್ಟಪಡಿಸಿಲ್ಲ. ಇದು ಎಲ್ಲಿ ನ್ಯಾಯ? ಇವತ್ತು ಕಾರ್ಯಕರ್ತರ ಸ್ಥಿತಿ ಏನಾಗಬೇಕು? ಪಕ್ಷ ಬೇರೆ ಇರ್ಬೋದು, ಅವರು ಮನುಷ್ಯರ್ಯಾರ, ನಮ್ಮ ಅಣ್ಣ ತಮ್ಮದೇರಾರ. ಇವತ್ತು ನಾನು ನಿಮ್ಮ JKTV ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ, JDS ಕಾರ್ಯಕರ್ತರು ಇರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು, BJP ಕಾರ್ಯಕರ್ತರು ಇರ್ಬೋದು, ನಿಮ್ಮ ನಿಮ್ಮ ನಾಯಕರುಗಳು ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ನಿಮ್ಗೆ ಕೆಲಸ ಮಾಡ್ತಾ ಇಲ್ಲ, ನಿಮ್ಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂದ್ರೆ ಈ ಬ್ಯಾಂಕ್ ರೆಡ್ಡಿ 24x7 ನಿಮ್ಮ ಸಲುವಾಗಿ ನಾನು ರೆಡಿ ಇದ್ದೀನಿ. ನಿಮ್ಮ ಸಲುವಾಗಿ ಅಲ್ಲದೆ ನನ್ನ ಇಡೀ ಹುಮನಾಬಾದ್ ಮತಕ್ಷೇತ್ರ ಜನರ ಸಲುವಾಗಿ ನನ್ನ ಮೇಲೆ ಯಾರಿಗೆ ಯಾರಿಗೆ ನಿಮ್ಮ ಹಕ್ಕು ನಡೀತದ, ನನ್ನ ಮೇಲೆ ನನ್ನಿಂದ ಕೆಲಸ ಆಗ್ತಂತೇಳಿ ಯಾರಿಗೆ ವಿಶ್ವಾಸ ಇರ್ತದ, ನೀವು 24x7 ನನ್ನ ಹತ್ರ ಬರ್ಬೋದು. ಆದರೆ ಇವತ್ತು CM ಫೈಜವರು ನೇರವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಹುಮನಾಬಾದ್ ಜನರ ಜೊತೆ ಚೆಲ್ಲಾಟ ಆಡಿದ್ದಾರೆ, ಹುಮನಾಬಾದ್ ಜನರ ಕಾರ್ಯಕರ್ತರಿಗೆ ಮೋಸ ಮಾಡಿದ್ದಾರೆ. ಇವತ್ತು ಇವರಿಗೆ ನೀವು ಕಾರ್ಯಕರ್ತರೇನಂದ್ರೆ JDS ಕಾರ್ಯಕರ್ತರೇ ನೀವು ಬಹಿಷ್ಕಾರ ಹಾಕೋಬೇಕು, ಇವ್ರಿಗೆ ಊರೊಳಗೆ ಬರಬಿಡ್ಬಾರ್ದು ನೀವು. ಇವತ್ತು ಪರಿಸ್ಥಿತಿ ಏನದ? ಇವತ್ತು ಯಾರ ಭರೋಸೆ ಮ್ಯಾಗ ಇವತ್ತು ನಾನಿದ್ದೀನಿ ಅಂದ್ರೆ ನನ್ನ ಭರೋಸೆ ಮ್ಯಾಗ ನನ್ನ ಹಿಂದಿರ್ತಕ್ಕಂಥ ನನ್ನ ಅಣ್ಣ ತಮ್ಮದಿರು, ನನ್ನ ಕಾರ್ಯಕರ್ತರು ಅಂತೀವಲ್ಲ, ಅವ್ರು ಅವ್ರವ್ರ ಊರೊಳಗೆ ಅವ್ರವ್ರ ಲೀಡ್ರ್ಗಳೊಳಗೆ ಎದುರು ಹಾಕ್ಕೊಂಡು ಕೆಲಸ ಮಾಡಿರ್ತಾರೆ. ಇವತ್ತು ಅವರಿಗೆ ಅಧಿಕಾರದಾಗಿದ್ದವ್ರಿಗೆ ತಕ್ಲೀಫ್ ಕೊಡಲ್ಲೇನು, ಅವ್ರಿಗೆ ಕಷ್ಟ ಕೊಡಲ್ಲೇನು? ಆ ಸಮಯದಾಗ ಯಾರು ಇರ್ಬೇಕು? ನಾನು ಇರ್ಬೇಕಾ ಇರ್ಬಾರ್ದು? ಅದಕ್ಕಾಗಿ ನಾನಿಗೊತ್ತ ನಿಮ್ಮ JKTV ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಥ ಢೋಗ್ಲ ಲೀಡರ್ಗಳಿಗೆ ನಂಬಡ್ರಿ. ಅದು ಒಂದು ಏನೋ ಕಹಾವತ್ತಿದೆಲ್ಲ, ಪರ ಊರ್ದು ಏನೋ ಊರಿನೋ ಇರ್ಬೇಕು ಅಂತೇಳಿ ಏನೋ ಒಂದು ಕಹಾವತ್ತಿದೆ, ಅದು ನಾನು ಬಿಚ್ಚಿ ಹೇಳಲ್ಲ ನಿಮ್ಗೆ. ಅದಕ್ಕೆ ಊರಿನ ಮನುಷ್ಯ ಇದ್ದವ ನಾವು ಅವ್ರಿಗೆ ಭೇಟಿ ಆಗ್ಬೇಕು ಮಾಡಬೇಕು ಅಂದರೆ ಅವ್ರ ಮನೆ ಹೋಗಿ ನಿಂತಿರೋ ಕಮ್ಸೆ ಕಮ್ ಅವ್ರು ಸಿಗ್ತಾರೆ ನಮಗೆ. ಇವರಿಗೆಲ್ಲ ಹೋಗ್ಬೇಕು, ನಾವು ಬೆಂಗ್ಳೂರಿಗೆ ಹೋಗಿ ಹಿಡಿಬೇಕೀಗ. ಇವ್ರಿಗೆ ಬೆಂಗ್ಳೂರಿಗೆ ಹೋಗಿ ಹಿಡಿಬೇಕಾದ್ರೆ ನಮ್ಗೆ 10,000 ರೂಪಾಯಿ ಖರ್ಚಾಗಬೇಕು, ಆದ್ರೂ ಸಿಗ್ತಾರೋ ಸಿಗಲ್ಲ.
ಇವರೆಲ್ಲ ಇವರಿಬ್ಬರೇನು ಅಕ್ಕಳು ಅಪ್ಪ ಮಕ್ಕಳು ಅದಾರ ನೋಡ್ರಿ, ಇವ್ರಂಥ ದೊಡ್ಡ ಆ್ಯಕ್ಟ್ರುಗಳು ಆ ಫಿಲ್ಮ್ದಾಗೂ ಇಲ್ಲ, ಅಂಥ ದೊಡ್ಡ ಆ್ಯಕ್ಟ್ರುಗಳಾರ. ಏನು ರೀ ಅದು, ಏನು ಕಲಾಬಾಜಿ ಹೋಗಿ ದರ್ಗಾದಾಗ ಹತ್ತೂರು. ಅಲ್ಲಪ್ಪ, ನೀ ಒಬ್ಬ ಸೂಫಿ ಸಂತರ ಬಗ್ಗೆ ಮಾತಾಡೋಂಥ ವ್ಯಕ್ತಿ ಇವತ್ತೊಂದು ದರ್ಗಾ ಅಂದರೆ ಒಂದು ಪವಿತ್ರ ಸ್ಥಾನ. ಇವತ್ತು ಆ ದರ್ಗಕ್ಕೇನಂದ್ರೆ ಸಾಕಷ್ಟು ಜನರು ಒಂದು ನಂಬಿಕೆ, ಅವರ ದೇವ್ರು ಅಂತೇಳಿ ಒಪ್ಕೊಂಡು ಹೋಗಿರುವಂಥ ದರ್ಗಾದಲ್ಲಿ ಹೋಗಿ ಕಣ್ಣೀರು ಹಾಕಿದ್ವಿ. ನನ್ನ ಮಗ ಒಬ್ಬನೇನ, ನನಗೆ ಎದುಸು, ಏನೇನೋ ಆ್ಯಕ್ಟಿಂಗ್ ಮಾಡಿ ಅಳ ಆ್ಯಕ್ಟಿಂಗ್ ಏನೇನೋ ಮಾಡಿದಿರಿ. ಎಲ್ಲಿಗೆ ಹೋಯ್ತು ಇವತ್ತು ಆ ದರ್ಗಾದಲ್ಲಿರ್ತಕ್ಕಂಥ ಪೀರು ನಿಮಗೆ ಮಾಫ್ ಮಾಡ್ತಾರ? ಅವ್ರ ಶಾಪ ನಿಮ್ಗೆ ತಟ್ಟಲ್ವ? ಅವ್ರ ಭಕ್ತರ ಶಾಪ ನಿಮ್ಗೆ ತಟ್ಟಲ್ವ? ಏನು ಆ್ಯಕ್ಟಿಂಗ್ಗಳು ಇವು? ನೀವು ಅಷ್ಟು ಆ್ಯಕ್ಟಿಂಗ್ ಮಾಡಿ ಹೋಲಿ ನಿಭಾಯಿಸ್ಲತ್ತೀರ? ಇಲ್ಲಿ ಈಗ ಇರ್ತಕ್ಕಂಥ ಕಾರ್ಯಕರ್ತರ ಕಷ್ಟ ಸುಖದಲ್ಲಿ ಏನಾದರೂ ಹೋಗ್ತಾ ಇದ್ದೀರಾ?
ಜಾತ್ರೆದಲ್ಲಿ ದಾಸೋಹದಲ್ಲಿ ಬಂದು ಊಟ ಮಾಡಿಸಿದ್ರಲ್ಲ ಸರ್.
ಜಾತ್ರೆ ಒಳಗೆ ದಾಸೋಹದಾಗ ಇವ್ರೊಬ್ಬರೇ ಇಲ್ಲ, ಸಾವಿರಾರು ಜನ ಊಟ ಮಾಡಿಸಿದಾರೆ. ಈಗ ಎಷ್ಟೋ ಜನ ಮಾಡಿದ್ರೆ ಗುರುತೂ ಇಲ್ಲ, ಅವ್ರು ಹೇಳ್ಕೊಂಡಿಲ್ಲ ಪಾಪ. ಇವೆಲ್ಲ ಸುಮ್ಮನೆ ಡೊಂಬರಾಟ ಮಾಡ. ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ರೆ ಫ್ಯಾಕ್ಟ್ರಿ ಚಾಲು ಆಯ್ತಾ? ಇವರು ಜಾತ್ರೆಯಾಗ ಊಟ ಮಾಡಿದ್ರೆ ಜನರಿಗೆ ದಿನ ಅನ್ನ ಸಿಗ್ಲತ್ತ? ಅದೇ ಭಕ್ತಿ ಅದ, ಅವ್ರ ಭಕ್ತಿ ಅದ, ಊಟ ಮಾಡಿದ್ರು. ಅಥವಾ ನಾನು ಸೆಕ್ಯುಲರ್ ಇದೆ ಅಂತ ತೋರ್ಸೋಲ್ಲ ಊಟ ಮಾಡಿಸಿರ್ಬೋದು, ಅದು ಅವ್ರ ಮ್ಯಾಗ ಬಿಟ್ಟಿದ್ದು, ನಾನು ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಆದ್ರೆ ಇಲ್ಲಿ ಊಟ ತಿಂಡಿ ಮಾಡಿಸೋರ ಸಲುವಾಗಿ ಫೋನ್ ಎತ್ತು ಮಾತಾಡೋದ್ರಿಂದ ಏನೂ ಆಗಂಗಿಲ್ಲ ಸರ್. ಇಲ್ಲಿ ಸ್ಪಾಟ್ನಾಗ ಇರ್ಬೇಕು. ನನ್ನ ಲೀಡರಿಗೆ ಗೊತ್ತು, ನನಗೆ ಇಲ್ಲಿ ಹೋದ್ರೆ ಸಿಗ್ತಾನ, ಈ ಫೋನ್ ಹಚ್ಚಿ ಎಲ್ಲ ನಾವು ಹೋಗಿ ಭೇಟಿ ಆಗ್ಬೋದು ಅಂತ ಸ್ಥಿತಿ ಒಳಗೆ ಇರ್ಬೇಕು. ಅದು ಎಲ್ಲಿದೆ? ಏನಿಲ್ಲ. ಅದಕ್ಕೆ ನಾನು ದಯಮಾಡಿ ನಾನು ನಿಮಗೆಲ್ಲ JKTV ಮುಖಾಂತರ ನಾನು ಮನವಿ ಮಾಡ್ತೀನಿ, ಈಗಂತೂ ಎಚ್ಚೆತ್ತುಕೊಳ್ಳಿ, ತಿಳ್ಕೊಳ್ರಿ. ಇಲ್ಲಿ ತನಕ ಈಗ BJP JDS ಒಂದಾಗಿದೆ. JDS ನಾವು ಸೆಕ್ಯುಲರ್ ಪಾರ್ಟಿ, ನಾವು ಭಾಳ ಏನಂದ್ರೆ BJP ವಿರೋಧ ಮಾಡ್ತೀವಿ ಅನ್ನೋಂಥ ಲೀಡರ್ಗಳೇ ಈಗೊತ್ತ ಜೆಂಡಗಳು ಯಾವ್ಯಾವ ಬಟ್ಟೆಗಳು ಹಾಕೊಂಡು ಕೊಳ್ಳ ತಿರ್ಲತ್ತಾರ ಅಂಬೋದು ನೀವು ನೋಡಿರಿ. ಇಲ್ಲಿ ತನಕ ಪ್ರತಿಯೊಂದು BJPಗೆ RSSಗೆ ವಿರೋಧ ಮಾಡೋಂಥ ಕುಮಾರಸ್ವಾಮಿಯವರು ಈಗೊತ್ತ RSS ನಾಯಕರದು ಕಾಲು ಬೀಳತ್ತಾರ, BJPಯವ್ರ ಜೊತೆ ಪ್ರತಿಯೊಂದು ಹೋರಾಟ ಒಳಗೆ ಭಾಗವಹಿಸ್ಲತ್ತಾರ. ಅಂದ್ರೆ ಎಲ್ಲದಪ್ಪ ಇವ್ರ ಸಿದ್ಧಾಂತ? ಇವ್ರ ಅಧಿಕಾರ ಸಲುವಾಗಿ ಏನು ಭೀ ಮಾಡ್ತಾರಂತೈತಲ್ಲ. ಇವರು ಸೆಲ್ಫಿಶ್ನೆಸ್ ಸಲುವಾಗಿ ಇವ್ರು ರಾಜಕೀಯ ನಡಿಬೇಕಾದ್ರೆ, ಇವ್ರು ಬದುಕಬೇಕಾದ್ರೆ ಕಾರ್ಯಕರ್ತರುಗಳು ಖತಮ್ ಮಾಡ್ತಾರಲ್ಲ ಇವರು. ಇವತ್ತು ಹುಮನಾಬಾದ್ದಾಗ ವಿಶೇಷವಾಗಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಹೋಲ್ಸೇಲ್ ಆಗಿ CM Faiz ಅವರು ಮಾರು ಹೋದರು. ಇದು ಸ್ಪಷ್ಟವಾಗಿ ಹೇಳ್ತೀನಿ, ನನ್ನ ಕೌಂಟರ್ ಕೊಡಲಿ, ಇದಕ್ಕೆ ನಾನು ಪ್ರೂಫ್ ತೋರಿಸ್ತೀನಿ ಅವ್ರಿಗೆ. ಹೋಲ್ಸೇಲ್ ಆಗಿ ಎಲ್ಲ ಕಾರ್ಯಕರ್ತರಿಗೆ ಒಟ್ಟುಗೂಡಿಸಿ ಇವ್ರು ನನ್ನ ಜೊತೆ ಹರ ಅಂತೇಳಿ ಒಬ್ಬರಿಗೆ ಇವರು ಮಾರು ಹೋದರು.
ನಾನು ಹೇಳ್ತೀನಿ ಕಡಾಖಂಡಿತವಾಗಿ, ಇವತ್ತ ಇವರು ಇಲ್ಲಿ ಎಲೆಕ್ಷನ್ನು ಗೆಲ್ಲಕ್ಕೆ ಬಂದಿಲ್ಲ, ಪಕ್ಷ ಬೆಳೆಸ್ಲಾಕ ಬಂದಿಲ್ಲ, ಇವರು ದುಡ್ಡು ಗಳಿಸಕ್ಕೆ ಬಂದಿದ್ರು, ಗಳಿಸ್ಕೊಂಡ್ರು ಹೋದರು. ಇದು ಕ್ಲಿಯರ್ ಎಲ್ಲ. ನೋಡಿ, ಅವ್ರು ರಾಜ್ಯಾಧ್ಯಕ್ಷ ಇದ್ದರು, ಅವ್ರ ಮಗ ಇಲ್ಲಿ ಎಲೆಕ್ಷನ್ ನಿಂತಾರ ಅಂತೇಳಿ ಎಷ್ಟು ಬಂದಿರ್ಬೋದು ಊಹೆ ಮಾಡ್ಕೊಳ್ರಿ ನೀವು. ಯಾರು ಏನೇ ಇಲ್ದ್ರೂ ಈಗ ಸ್ಟಾರ್ಟಿಂಗ್ MLA ನಿಂತವ್ರಿಗೆ ಎಷ್ಟೋ ಫಂಡಿಂಗ್ ಬಂದು. ಹಂಗಂತೇಳಿ ನೀವು ನನಗೂ ಪ್ರಶ್ನೆ ಕೇಳ್ಬೋದು, ನಿಮ್ಗೆ ಫಂಡಿಂಗ್ ನಾವು ಗೆದ್ದೆಲ್ಲ ಅಂತ ಕುಣದ ಮಂದಿ ನಮ್ಗೆ ಎದಕ್ಕೆ ಫಂಡ್ ಕೊಡ್ತಾವ? ನಮಗೆ ಫಂಡ್ನೂ ಕೊಟ್ಟಿಲ್ಲ, ನಮಗೆ ಓಟ್ನೂ ಕೊಟ್ಟಿಲ್ಲ ಜನ. ಎಲ್ಲೋ ನಮ್ಮದು ಕಟ್ಟಾರ್ ನಮ್ದು ಏನಾದ್ರು ಉಪಯೋಗ ತೊಗೊಂಡ್ರು ನನ್ನ ಬಗ್ಗೆ ಅಭಿಮಾನಿರಂಥ ಒಂದು 1400 ಚಿಲ್ಲರೆ ಜನ ನಂಗೆ ಓಟ್ ಹಾಕಿದ್ದಾರೆ. ಅವ್ರು ಚಿರಋಣಿನ ಆಗಿದ್ದೀನಿ. ಅವ್ರು ಯಾವಾಗಲೂ ನನಗೇನು ಓಟ್ ಹಾಕಿದರೆ ನಿಮಗೆ ನನ್ನ ಅಂಗ ಮ್ಯಾಗ ನನ್ನ ಅಂಗ ನನ್ನ ಪ್ರತಿಯೊಂದು ಬಾಡಿ ಮೇಲೆ ಇರ್ತಕ್ಕಂಥ ಅಂಗದ ಮೇಲೆ ನಿಮ್ಮ ಹಕ್ಕದ. ನೀವು ಯಾವಾಗಲೂ ಬಂದು ನನಗೆ 24x7 ಇಮಾನ್ದಾರ್ಲೇನು ಸರ್ ನಾನು ನಿಮ್ಗೆ ಓಟ್ ಹಾಕಿದ್ದೀನಿ, ಯಾಕೆ ನನ್ನ ಕೆಲಸ ಹಾಕಿದ್ದು ಅಂತ ಹೇಳ್ರಾಗ ನನ್ನ ಮೈ ಮೇಲೆ ತೊಗೊಂಡು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಬ್ಯಾಂಕ್ ರೆಡ್ಡಿ ಅಂತ ಕರಿಬೇಡ್ರಿ. ಯಾಕಂದ್ರೆ ನನ್ನ ಮೈದಾನ ನನ್ನ ತಾಯಿ ತಂದೆ ರಕ್ತ ಇರ್ಲತ್ತದ. ನನ್ನ ಜಾಯಮಾನದಾಗ ನನಗೆ ಮಾಡಿದ ಉಪಕಾರಕ್ಕೆ ನಾನು 10 ಪಟ್ಟು ನಾನು ರಿಟರ್ನ್ ಕೊಡುವಂಥ ಮನುಷ್ಯ ಇದ್ದೀನಿ. ಅದಕ್ಕೆ ದಯಮಾಡಿ ನಿಮ್ಮ JKTV ಮುಖಾಂತರ ನಾನೆಲ್ಲ ಹುಮ್ನಾಬಾದ್ ನಾಗರಿಕರಿಗೆ, ಯುವಕರಿಗೆ ನಾನು ಕಳಕಳಿಯಿಂದ ಮನವಿ ಮಾಡ್ತಾನೆ. ಇನ್ನೊಂದು ಎಲೆಕ್ಷನಲ್ಲಿ ಹೇಳಿದ್ದ ಅದೊಂದು ಲಾಸ್ಟ್ ಮಾತು ಹೇಳ್ತೀನಿ ನಿಮ್ಗೆ. ಎಲೆಕ್ಷನ್ ಟೈಮ್ ಅದ, ಎಲ್ಲರೂ ಸರಿ ಕುಡಿಸ್ತಾರೆ, ಸಿಗರೇಟ್ ಸೇದಿಸ್ತಾರೆ, ಗುಟ್ಕಾ ತಿನ್ನಿಸ್ತಾರೆ, ಕಂಡ ತಿನ್ನಿಸ್ತಾರೆ. ಎಲೆಕ್ಷನ್ ಬಾದ್ ಯಾರು ಮಾಡಿಸ್ತಾರೆ? ಈಗ ಹೋಗ್ರಿ, ಎಲೆಕ್ಷನ್ದಾಗ ನಿಮ್ಗೆ ಯಾರ್ಯಾರು ಕುಡಿಸ್ಯಾರ ಯಾರ್ಯಾರು ತಿನ್ಸ್ಯಾರಲ್ಲ, ಈಗ ಹೋಗ್ರಿ, ಅವ್ರಿಗೆ ಬಲ್ ಹೋಗಿ ಗೌಡ್ರೆ ನನಗೆ ಸ್ವಲ್ಪ ಕಂಬಿದ್ದಾವ ಕುಡಿಲ ತಿಲ್ಲಕ್ಕ ಅಂತೇಳಿ ಕೊಡ್ತಾರೆ ನೋಡ್ರಿ. ತಿಳ್ಕೊರಿ, ಅರ್ಥ ಮಾಡ್ಕೊರಿ. ಕೊನೆಯ ಪಕ್ಷ ನಿಮ್ಮ ಸೋರ್ಸ್ ಆಫ್ ಇನ್ಕಮು, ನಿಮ್ಮ ನಾಲೆಜೇ ಅದಕ್ಕೆ ಕಡಿಗತ್ತದ, ನಿಮ್ಮ ತಂದೆ ತಾಯಿ ನಿಮ್ಮ ಪರಿವಾರ ಕಡಿಗತ್ತದ. ಇವೆಲ್ಲ ತಾತ್ಕಾಲಿಕ ಸ್ವಲ್ಪ ದಿನಕ್ಕೆ ನೀವು ಮರಳಾಗಿ ಏನಂದ್ರೆ ನಿಮ್ಮ ಹೆಲ್ತ್ ಖರಾಬ್ ಮಾಡ್ಕೋಬೇಡ್ರಿ. ನಿಮ್ಮ ಯೋಗ, ನಿಮ್ದು ಏನಂದ್ರೆ ಆರೋಗ್ಯ ಚಂದ ಇಟ್ಕೊಳ್ರಿ. ನಿಮ್ಮ ಆರೋಗ್ಯ ಇದ್ರೆ ಎಲ್ಲಕ್ಕಿಂತ ದೊಡ್ಡ ಶ್ರೀಮಂತರು ನೀವೇ ಅಂಥೇಳಿ JKTV ಮುಖಾಂತರ ನನಗೆ ಗೊತ್ತಾ ಹುಮ್ನಾಬಾದ್ ನಾಗರಿಕರಿಗೆ ಏನಂದ್ರೆ ಮನವಿ ಮಾಡ್ತೀನಿ, ತಿಳ್ಕೊಳ್ರಿ. ನಮ್ಮಂಥವ್ರಿಗೆ ನಾವೆಲ್ಲ ದುಡಿತಾ ಇದ್ದೀವಿ, ಹೋರಾಡ್ತಾ ಇದ್ದೀವಿ, ಸಪೋರ್ಟ್ ಮಾಡಿರಿ ಅಂತೇಳಿ ನಿಮ್ಮ TV ಮುಖಾಂತರ ನಾನು ಕೇಳ್ತೀನಿ. ನಮಸ್ಕಾರ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.